ಮಲ್ಲಿ, ಮಲ್ಲಿ, ಏನ್ ಮಲ್ಲಿ ಹಂಗ್ ನಿಂತ್ಕೊಬಿಟ್ಟೆ? ಏನೂ ಇಲ್ಲ ಗುಲಾಬಿ, ಅದು ನೇತ್ರ ಏನೋ ಸಾಕಮ್ಮರ ಮನೆಗಿದ್ಲಂತೆ ನಿನ್ನೆ ಎಲ್ಲನ. ಬೆಳಗ್ಗೆ ಏನೋ ಇದ್ಕಿದ್ದಂಗೆ ತಲೆ ಸುತ್ತ ಬಂದು ಬಿದ್ದೋದ್ಲಂತೆ. ಅದಕ್ಕೆ ಬೀಳು ಪದ್ದು ಬಂದು ಅತ್ತೆನ ಕರ್ಕೊಂಡು ಹೋದ್ಲು. ಹಿಂಗ ಅಕ್ಕಯ್ಯ ತಲೆ ಸುತ್ತ ಬಂದು ಬಿದ್ದಾಳೆ, ಮಾತಾಡ್ತಿಲ್ಲ, ಬಾರಮ್ಮ ಜಲ್ದು ಬರ ಅಂತ ಹೇಳಿ ಕರ್ಕೊಂಡು ಹೋದ್ಲು. ಅದಕ್ಕೆ ಅತ್ತೆ ಹೋದವರು ಬರ್ಲಿಲ್ಲ, ಏನಾಯ್ತು ಏನೋ ಅಂತನ ನೋಡ್ತಾ ಇದ್ದೆ. ಯಾವಾಗ ಬರ್ತಾರೋ ಅತ್ತೆ ಕೇಳೋಣ ಏನಾಯ್ತು ಅಂತನ ಅಂತನ. ಹ್ಮ್. ಹೌದಾ, ತಲೆ ಸುತ್ತ ಬಂದು ಬಿದ್ಲಂತ ನೇತ್ರ? ಅಯ್ಯೋ, ಹಂಗಾರೆ ಸಾಕಮ್ಮನ ಮನೆಗಿದ್ಲ ರಾತ್ರಿ ಎಲ್ಲನ? ನಾನೆಲ್ಲೋ ಗಂಡನ ಮನೆಗೆ ಹೋಗಿರ್ಬೇಕೇನೋ ಅಂತ ತಿಳ್ಕೊಂಡಿದ್ದೆ ಮಲ್ಲಿ. ಅಲ್ಲೂ ಜಗಳ ಮಾಡ್ಕೊಂಡ್ ಬಂದಿದ್ದಾಳಲ್ಲ, ಅಲ್ಲಿಗೆ ಹೋಗಕ್ಕೆ ಇಷ್ಟ ಆಗಿಲ್ಲ. ಅದಕ್ಕೆ ಈ ದೇವಸ್ಥಾನದಾಗೆ ಹೋಗಿದ್ಲಂತೆ ಮಾರಮ್ಮ ಗುಡಿತಾಗೆ. ಆಮೇಲೆ ಬುಸ್ ಬುಸ್ದಾಗ ಏನೋ ನೋಡ್ಬಿಟ್ಟು ಅವ್ರ ಮನೆಗೆ ಕರ್ಕೊಂಡು ಹೋದ್ನಂತೆ. ಸಾಕಮ್ಮ ಮನೆಗೆನೆ ಊಟ ಮಾಡಿ ರಾತ್ರಿ ಎಲ್ಲ ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಏನೋ ಎಲ್ಗೋ ಹೋಗಿದ್ಲ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬೆಳಗ್ಗೆ ತಲೆ ಸುತ್ತ ಬಂದು ಬಿದ್ದವಳೆ. ಅಪ್ಪದ್ದು ಬಂದು ಅತ್ತೆನ ಕರ್ಕೊಂಡು ಹೋದ್ಲು. ಅಯ್ಯೋ, ಊಟ ಮಾಡಿದ್ಲು ಇಲ್ವೋ ಏನಾಯ್ತೋ ಏನೋ ಪಾಪ. ಊಟ ಮಾಡ್ದಲೇನೆ ಪಿತ್ತಕ್ಕೆಲ್ಲನೋ ತಲೆ ಸುತ್ತ ಬಂದಿರಬೇಕು ಅನ್ಸುತ್ತೆ ಅಲ್ವಾ? ಏನೋಪ್ಪ ಏನಾಗೈತೋ ಏನೋ, ಅತ್ತೆ ಬರ್ಲಿ ಇರು ನೋಡೋಣ, ಕರ್ಕೊಂಬರುತ್ತೋ ಅಥವಾ ಏನ್ ಮಾಡ್ತೈತೋ ಅತ್ತೆ. ಅತ್ತೆ, ಅತ್ತೆ, ನೇತ್ರ ಎಲ್ಲಿ? ನೇತ್ರ ಏನಾಯ್ತು? ಏನೂ ಆಗಿಲ್ಲ ಕಣೆ, ಸಂತೋಷದ ಸುದ್ದಿ. ನಮ್ಮ ನೇತ್ರಮ್ಮ ಇವಾಗ ಬಸ್ರಿ ಆಗ್ಯಾಳೆ, 2 ತಿಂಗಳಂತೆ ಅಲೇನೆ. ಪಂಡಿತರು ಬಂದು ಎಲ್ಲ ಪರೀಕ್ಷೆ ಮಾಡಿ ಹೇಳಿ ಹೋದ್ರು. ಹೌದಾ? ಮತ್ತೆ ನೇತ್ರ ಎಲ್ಲತ್ತೆ? ನೇತ್ರ ಮನೆ ಕರ್ಕೊಂಬರಕ್ಕಿಲ್ವಾ? ಎಲ್ಲಿ ಬರ್ಲಿಲ್ವಾ? ಅಯ್ಯೋ ಅಲ್ಲ, ಬಸ್ರಿ ಆಗಿರೋ ನನ್ನ ಮಗಳನ್ನ ನಾನು ಅಲ್ಲೇ ಕಂಡರ್ ಮಂತಾಗ ಬಿಟ್ಟು ಬರ್ತೀನಿ ನಿಮ್ಮಲ್ಲಿ. ಕರ್ಕೊಂಡ್ ಬಂದಿದ್ದೀನಿ. ನೇತ್ರ ಬಂದ್ಲಲ್ಲ ಹಿಂದೆ ಹೊರಗೆ ನಿಂತಿರ್ಬೇಕೇನೋ, ಇರು ಕರಿತೀನಿ. ನೇತ್ರಮ್ಮ, ನೇತ್ರಮ್ಮ ಬಾರಮ್ಮ, ಬಾ, ಯಾಕಲ್ಲೇ ನಿಂತ್ಕೊಂಡಿದ್ಯಾ? ಬಾ ಒಳಕ್ಕೆ. ಅಮ್ಮ, ಅಪ್ಪ ಏನು ಅಂತೈತೋ ಏನೋ, ಮನೆ ಬಿಟ್ಟು ಕಳ್ಸಿದ್ರು ತಿರ್ಕ ಯಾಕೆ ಬಂದೆ ಅಂತೇಳಿ ಬೈದ್ರೆ ನನಗೆ ಅದಕ್ಕೆ ಈ ಮನೆಗೆ ಬರೋಕ್ಕೆ ಇಷ್ಟ ಆಗ್ತಿಲ್ಲ. ಅಪ್ಪ ಏನಂಬುತ್ತೋ ಏನೋ ಅಂತನ. ಅಯ್ಯೋ, ನಿಮ್ಮ ಅಪ್ಪಗೆ ನಾನು ಹೇಳ್ತೀನಿ ಬಾರಮ್ಮ, ನೀನು ಅಂದ್ರೆ ಎಷ್ಟಿಷ್ಟ ನಿಮ್ಮ ಅಪ್ಪಗೆ, ನಿನಗೂ ಗೊತ್ತಲ್ಲ. ಹಂಗಿದ್ಮೇಲೆ ನಿನಗೆ ಹಿಂಗಾಗೈತಿ ಅಂತ ಗೊತ್ತಾದ್ರೆ ನಿಮ್ಮ ಅಪ್ಪಯ್ಯ ನೀನು ಬೈತೈತೇನಮ್ಮ? ನಾನಿದ್ದೀನಿ ಬಾ, ಹಂಗೆಲ್ಲ ಏನು ಬೈಯೋದಿಲ್ಲ. ಹ್ಞೂ ನೇತ್ರ, ಮಾವ ನಿನ್ನೇನು ಬೈಯಲ್ಲ ಬಾ. ಅವ್ರ ತಾತ ಆಗ್ತಿದಾರಲ್ಲ, ಅದಕ್ಕೆ ತುಂಬಾ ಸಂತೋಷ ಪಡ್ತಾರೆ. ಬಾ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಏನೋ ನಿನ್ ಮೇಲೆ ಸಿಟ್ಟು ಏನೋ ಒಂದ್ ಸ್ವಲ್ಪ ಸಿಟ್ಟು ಬಂದೈತೆ, ಅದಕ್ಕೆ ಬೈದು ಮನೆ ಬಿಟ್ಟು ಕಳ್ಸಿದಾರೆ ಅಷ್ಟೇನೆ. ನೀನ್ ಹಿಂಗೆ ತಾಯಿ ಆಗ್ತಾ ಇದೀಯ ಅಂತ ಗೊತ್ತಾದ್ರೆ ಅವರು ಸಂತೋಷ ಪಡ್ತಾರೆ, ಏನು ಬೈಯಲ್ಲ. ಬಾ ಕೂತ್ಕೋ ಬಾ ನೇತ್ರ, ಬಾ. ನೇತ್ರಮ್ಮ ಕುಕ್ಕ, ನೀನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಕುತ್ಕ. ಎಷ್ಟೊತ್ತಂತನ ನಿಂತ್ಕೊಂಡು ಆಮೇಲೆ ನಿನ್ಗೆ ಆಯಾಸ ಆಗುತ್ತೆ. ಕುಕ್ಕ. ಮಲ್ಲಿ ಹೋಗಿ ಯಾತನ ಶರ್ಬತ್ತು ಇಲ್ಲಾಂದ್ರೆ ಮಜ್ಜಿಗೆನೋ ಯಾತನ ಮಾಡ್ಕೊಂಬಂದು ಕೊಡು ನಮ್ಮ ನೇತ್ರಮ್ಗೆ. ಪಾಪ ರಾತ್ರಿ ಹೆಂಗ್ ಉಂಡಿದ್ಲೋ ಏನ್ ಕತಿಯೋ. ಕುಕ್ಕಳಮ್ಮ ನೇತ್ರಮ್ಮ. ಅಯ್ಯೋ ಮಲ್ಲಿ, ಹೇಳದ್ ಕೇಳಿಸ್ಲಿಲ್ವಾ? ಹೋಗು, ಮಜ್ಜಿಗೆನೋ ಏನಾದ್ರೂ ಶರ್ಬತ್ತ ಯಾತನ ಮಾಡ್ಕೊಂಡ್ ಬರ್ಗೋಗು ಬರೋಗು ಅಂತ ಸುಮ್ಮನೆ ನಿಂತಿದ್ಯಲ್ಲ, ಹೋಗು ಹೋಗು. ಸರಿ ಅತ್ತೆ, ಮಜ್ಜಿಗೆನೆ ಮಾಡ್ಕೊಂಬರ್ತೀನಿ ಹೇಳ್ರಿ. ಒಂದೆರಡು ಈರುಳ್ಳಿ ಕೊಯ್ದಾಕಿ ಒಂದಿಷ್ಟು ಉಪ್ಪು ಹಾಕೊಂಡು ತಗೊಂಬರ್ತೀನಿ. ತಂಪಾಗುತ್ತೆ. ಇನ್ನ ಬೇಜಾರು ಮಾಡ್ಕೊಂಡೇ ಇದೆಯಲ್ಲಮ್ಮ. ಸಂತೋಷವಾಗಿರು ಅಂದ್ರೆ ನಿನ್ ಮಕ ನೋಡಿದ್ರೆ ಒಳ್ಳೆ ಬಾಳ್ ಬಣ್ಣ ಸಾರೆ ಆಗಿತ್ತಲ್ಲಮ್ಮ.
ಯಪ್ಪ ಯಪ್ಪ, ಅಕ್ಕಯ್ಯ ನೋಡು ಇಲ್ಲಿಗೆ ಬಂದಾಳೆ. ಅಮ್ಮಯ್ಯ ಇಲ್ಲಿ ಕರ್ಕೊಂಬಂದೈತೆ ಸಾಕಮ್ಮರ ಮಂತೆಗೆ. ಅದಕ್ಕೆ ಮತ್ತಿಗೆ ಎಲ್ಲಿಲ್ಲ.
ಕಾಳಿ ಕಾಳಿ, ಏನಾಯ್ತೆ ನೇತ್ರಿಗೆ? ಹಾಂ, ತಲೆ ಸುತ್ತ ಬಂದು ಸಾಕಮರಮಂತ ಬಿದ್ದಿದ್ಲಂತೆ. ಹಾಂ, ಏನಾಯ್ತು ನೇತ್ರಮ್ಮ, ಏನಾಯ್ತಮ್ಮ?
ಆ ನಿನ್ಗೇನು ವಿಷಯ ಗೊತ್ತಿಲ್ವೇ? ಆ ಸಾಕಮ್ಮನೋ ಗಂಗಿ ಯಾರು ಇರ್ಲಿಲ್ಲ ಅವ್ರ ಮಂತೆಗೆ?
ಇಲ್ಲ ಕಣೆ, ಸಾಕಮ್ಮ ಕುರಿಮರಿ ಹೊಡ್ಕೊಂಡು ಹೋದ್ಲಂತೆ. ಗಂಗಿ ಏನೋ ಗಂಗಿನೂ ಬುಸ್ ಬುಸ್ನಾಗನು ಎಲ್ಗೋ ಕೂಲಿ ಹೋದ್ರು ಅಂತನ ಯಾರೋ ಹಂಗಂದಂಗೆ ಆತಲ್ಲಿ. ಹಾಂ, ಯಾಕೆ ಏನಾಯಿತು? ಏನಾಯ್ತೆ ನೇತ್ರಮ್ಮಗೆ? ಏನಾಗಿತ್ತು ಹೇಳು. ಪಂಡಿತರು ಬಂದು ನೋಡಿದ್ರಾ?
ಅಯ್ಯೋ, ಅಂತ ಗಾಬರಿ ಆಗುವಂಥದ್ದು ಏನೂ ಆಗಿಲ್ಲ ಕಣ್ರಿ. ಹ್ಮ್, ಸಂತೋಷ ಪಡೋ ವಿಷಯನೇ. ಹ್ಞೂ, ನಮ್ಮ ನೇತ್ರಮ್ಮ ಬಸ್ರಿ ಇವಾಗ 2 ತಿಂಗಳಂತೆ ನಮ್ಮ ನೇತ್ರಮ್ಮ ಗಾಲೇನೆ. ಹ್ಮ್.
ಹೌದಾ ನೇತ್ರಮ್ಮ, ಹೌದೇನಮ್ಮ?
ನೇತ್ರಮ್ಮ ಸಪ್ಪು ಕುಂತಿದ್ಯಲ್ಲಮ್ಮ, ನಿಮ್ಮ ಅಪ್ಪಯ್ಯನೇ ಬಂದು ಮಾತಾಡ್ಸ್ತಾ ಇದ್ದೆ, ಮಾತಾಡ್ಸು ನೋಡ್ ಕೇಳ್ತೈತೆ, ನೀನ್ ಸುಮ್ಮನೆ ಕುಂತಿದ್ಯಲ್ಲಮ್ಮ. ಹಾ, ಬಿಡು ಬಿಡು, ಏನು ಮಾತಿನ ಸಂದರ್ಭ ಸಿಟ್ಟು ಬಂದೈತಿ, ಹಂಗೆ ಬೈದೈತಿ, ಅದನ್ನೇ ಮನಸ್ಸಾಗಿ ಇಕ್ಕೊಂಡು ಇನ್ನೂ ಬೇಜಾರು ಮಾಡ್ಕೊಂಡು ಕುಕ್ಕೊಂಡಿದ್ಯಲ್ಲ. ಹಾ.
ನೇತ್ರಮ್ಮ, ಏನೋ ನೀನು ಮಾಡಿದ ತಪ್ಪು ಅಂತ ಅನ್ನಿಸ್ತು ನನಗೆ. ನನ್ನ ಮರ್ಯಾದೆ ಹೋಗಂಗಾಯ್ತು ಅಂತ ಅನ್ನಿಸ್ತು. ಆ ಲಸ್ಮಕ್ಕನ ಎದ್ರಿಗೆ ಬೇರೆನೇ ನೀನು ಹೋಗಿ ಅವಳ ಹೆಸ್ರು ಹೇಳಿ ಬಂದು ಹಿಂಗೆಲ್ಲ ಮಾಡಿದರೆ ನನಗೆ ಬೇಜಾರಾಗ್ದಂಗಿರುತ್ತಾ? ಊರ್ನಾಗೆ ನನ್ನ ಮರ್ಯಾದೆ ಹೋದರೆ ಯಾರು ನನಗೆ ಗೌರವ ಕೊಡ್ತಾರೆ ಹೇಳು? ನೀನೇ ನನ್ನ ಮರ್ಯಾದೆ ಹೋಗೋಂಥ ಕೆಲಸ ಮಾಡಿರಿ. ಅವಳು ನನ್ನ ಮಗಳೇ ಅಲ್ವಾ, ನಿನಗೆ ತಂಗಿ ಆಗಬೇಕು. ಅಂಥದ್ರಲ್ಲಿ ಅವಳ ಬಗ್ಗೆನೇ ನೀನು ಹಿಂಗೆಲ್ಲ ಮಾತಾಡ್ಕೊಂಬಂದರೆ ನನಗೆ ಸಿಟ್ಟು ಬರ್ದಂಗಿರುತ್ತೆ ನಮ್ಮ ನೇತ್ರಮ್ಮ. ಅದಕ್ಕೆ ನಿನಗೆ ಬುದ್ಧಿ ಬರಲಿ ಅಂತನ ಮನೆ ಬಿಟ್ಟು ಕಳಿಸಿದ್ದು. ಹಾಂ, ನಾನು ಏನೋ ಬೈದಿದ್ದು ಏನಾದರೂ ತಪ್ಪಾಗಿದ್ದರೆ ನನಗೆ ಕ್ಷಮಿಸ್ಬಿಡಮ್ಮ, ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ. ಹಾಂ, ಹಿಂಗಂತ ನನಗೆ ಗೊತ್ತಿರಲಿಲ್ಲ.
ಯಾಕ ಇವಾಗ ನೀನು ಮಾತಾಡ್ತಾ ಇದೀಯ? ಅವಾಗ್ಲೇನೆ ಹೆಂಗ್ ಮನಿ ಕೇಳಿದ್ದೆ ಮಾತಾಡ್ದಂಗೆ ಅಲ್ಲಿ ಸಾಕಮ್ಮರ ಮಂತೆಗೆ. ಆ ಏನಾಗೈತೆ ಯಮ್ಮ, ಏನಾಗೈತಮ್ಮ ಅಕ್ಕೈಗೆ? ಅಯ್ಯೋ ಪದ್ದು, ನಿನಗೆ ಇನ್ನೂ ಅರ್ಥ ಆಗ್ಲಿಲ್ವಾ? ನಿಮ್ಮ ಅಕ್ಕಯ್ಯ ಅಮ್ಮಯ್ಯ ಆಗ್ತಾ ಇದ್ದಾಳೆ. ಹ್ಮ್, ಇನ್ನೊಂದ 6-7 ತಿಂಗಳಿಗೆ ನಿಮ್ಮ ಅಕ್ಕೈಗೆ ಒಂದ್ ಸಣ್ಣ ಪಾಪ ಹುಟ್ಟುತ್ತಮ್ಮ. ಹ್ಮ್. ಐ, ಸಣ್ಣ ಪಾಪನೇ ಅಕ್ಕೈಗೆ? ಯಾವಾಗಮ್ಮ? ಇನ್ನನ? ಇನ್ನ ಒಂದು 6-7 ತಿಂಗಳು ಬೇಕು. ಹಾ. ಐ, ಎಂತ ಪಾಪ ಆಗುತ್ತಮ್ಮ? ಗಂಡ್ ಪಾಪ ಆಗುತ್ತಾ ಹೆಣ್ ಪಾಪ ಆಗುತ್ತಾ? ಅದೆಲ್ಲ ನಾ ಆದ್ಮೇಲೆ ಗೊತ್ತಾಗುತ್ತೆ ಹೆಣ್ಣು ಗಂಡು ಅಂತಾನ. ಹಾ ಬಿಡು, ಈಗ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹೋಗು, ಆಟ ಆಡ್ಕೊ ಹೋಗು ನೀನು ಹೋಗಿ. ಹ್ಞೂ ಸರಿ ಅಮ್ಮ, ಎಲ್ಲರಿಗೂ ಹೇಳ್ತೀನಿ ನಮ್ಮ ಅಕ್ಕೈಗೆ ಪಾಪ ಆಗುತ್ತಂತೆ ಅಂತಾನ.
ನೇತ್ರಮ್ಮ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಆಗಿದ್ದೆಲ್ಲ ನಾ ಮರ್ತ್ಬಿಡು, ಇನ್ಮೇಲೆ ಎಲ್ಲ ಒಳ್ಳೇದಾಗುತ್ತೆ. ಹಾಂ, ಇನ್ನೇನು ಮಾಡೋಕ್ಕಾಗುತ್ತೆ, ಕೆಟ್ಟಗಳಿಗೆ ಆಗೋಯ್ತು, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಬೇಡ. ಚೆನ್ನಾಗಿರು ನೀನು. ಹಾಂ.
ಅಯ್ಯೋ ನೇತ್ರಮ್ಮ, ನೋಡ ನಿಮ್ಮ ಅಪ್ಪಯ್ಯ ಇಷ್ಟೆಲ್ಲ ಮಾತಾಡ್ತಿರು, ನೀನು ಸುಮ್ಮನೆ ಇದೆಯಲ್ಲಮ್ಮ, ಏನು ಮಾತಾಡ್ದಂಗೆ. ಹಾ ಬಿಡು, ಎಷ್ಟು ಅಂತ ಬೇಜಾರು ಮಾಡ್ಕೊಂತೀಯ, ಈಗೆಲ್ಲ ಒಳ್ಳೇದಾತಲ್ಲ, ಈಗ್ಲಾದ್ರೂ ನಗಬಾರ್ದಾ?
<laughs> ಸರಿಯಪ್ಪ, ನೀನು ನನ್ನೆಲ್ಲಿ ತಿರ್ಗಾ ಮನೆ ಬಿಟ್ಟು ಹೋಗು, ಯಾಕೆ ಬಂದೆ, ನಾನು ಕಳಿಸಿದ್ರು ಅಂತನ ಬೈತೀಯೋ ಏನೋ ಅಂತನ ನನಗೆ ಭಯವಾಗಿತ್ತು. ಹೆಂಗ ಸದ್ಯ ನಿನ್ನನ್ನ ಏನು ಅನ್ಲಿಲ್ವಲ್ಲ ಅಂತ ಸಾಕು ಕಣಪ್ಪ ನನಗೆ.
ಯಾಕಮ್ಮ ಬಯ್ಯನ? ಏನೋ ಸಮಯ ಸಂದರ್ಭ ಹಂಗ ಅನ್ನಿಸ್ತು, ಸಿಟ್ಟು ಬಂತು ನಿನ್ನ ಮ್ಯಾಲೆ, ಅದಕ್ಕೆ ಬೈದು ಮನೆ ಬಿಟ್ಟು ಕಳಿಸ್ದೆ. ಹ್ಞೂ, ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನಿರು. ಆಗಿದ್ದೆಲ್ಲ ಒಳ್ಳೇದೇ ಅನ್ಕೋಬೇಕು. ಹಾಂ, ಅದೇನೋ ಹೇಳ್ತಾರಲ್ಲ, ಬಂದಿದ್ದೆಲ್ಲ ಬರಲಿ ಗೋವಿಂದನ ದಯೆ ಇರಲಿ ಅಂತಾನೆ. ಹಂಗೆ ಅಂದ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ ಜೀವನ ಮಾಡಬೇಕು. ಹಾಂ, ಕಷ್ಟ ಎಲ್ಲರಿಗೂ ತಪ್ಪಿದ್ದಲ್ಲ.
ಮಲ್ಲಿ, ಯೋಟತ್ ಮಜ್ಜಿಗೆ ಮಾಡ್ತೀಯ? ತಾಂಬಾರೆ ಜಲ್ದು. ತಂದೆ ತಂದೆ ಅತ್ತೆ, ತಕೊಂಬಂದೆ ಇರು, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ತಗೊಳ್ಳಿ ಅತ್ತೆ, ಮಜ್ಜಿಗೆ ಹಾಕಿ ಉಪ್ಪು ಹಾಕಿ ಹಾಗೇನೆ ಒಂದಿಷ್ಟು ಇದನ್ನ ಶುಂಠಿ ಇತ್ತು ಅದನ್ನು ಜಜ್ಜಿ ಹಾಕಿದ್ದೀನಿ. ಹಾಂ, ಈರುಳ್ಳಿ ಕೊಯ್ದು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಚೆನ್ನಾಗೈತೆ ತಗೊಳ್ಳಿ. ನೇತ್ರ ಕೊಡ್ರಿ ಕುಡೀಲಿ. ಹಾಂ ನೇತ್ರಮ್ಮ, ತಾಳಮ್ಮ, ತಗ ಕುಡಿ, ಮಜ್ಜಿಗೆ ಕುಡಿ. ಹಾಂ, ಎಷ್ಟು ಹೊಟ್ಟಸ್ತಿತ್ತು ಏನು ಕತಿಯೋ. ಇನ್ಮೇಲೆ ನೀನು ಯಾವಾಗಲೂ ಹೊಟ್ಟಸ್ಕೊಂಡಿರ್ಬಾರ್ದು, ಯಾತಾದ್ರೂ ತಿಂತಲೇ ಇರಬೇಕು, ಹಣ್ಣು ಸೊಪ್ಪು ತರಕಾರಿ ಎಲ್ಲನ. ಹಾಂ, ತಗ ಮಜ್ಜಿಗೆ ಕುಡಿ ಇವಾಗ ಸದ್ಯಕ್ಕೆ.
ಕುಡಿಯಮ್ಮ, ಮಜ್ಜಿಗೆ ಕುಡಿ. ಹಾಂ.
ಕುಡ್ದ್ಯಾ? ಹೊಟ್ಟೆ ತಣ್ಣಗಾಯ್ತಾ? ಹಾಂ, ಸ್ವಲ್ಪ ಹೊತ್ತು ಮನಿಕ ಏನಾದ್ರೂ ಅಡುಗೆ ಮಾಡಿ ಇಲ್ಲ ತಿಂಡಿ ಮಾಡ್ಕೊಡ್ತಾಳೆ. ಹ್ಞೂ, ನಿಂಗೇನು ಬೇಕಮ್ಮ, ಏನು ಬೇಕು ಹೇಳು. ಹ್ಞೂ, ಅದನ್ನೇನೆ ಮಾಡಕ್ಕೆ ಹೇಳ್ತೀನಿ ಮಲ್ಲಿಗೆ. ಏನು ಬೇಡ ಬಿಡಮ್ಮ, ಸಾಕು ಮಜ್ಜಿಗೆ ಕುಡ್ದಿದ್ದೇನಲ್ಲ, ಈಗೇನು ಹೊಟ್ಟೆ ಹಸ್ತಿಲ್ಲ ಬಿಡು, ಪರವಾಗಿಲ್ಲ.
ಅಯ್ಯೋ ನೇತ್ರಮ್ಮ, ಹಂಗೆಲ್ಲನ ಇದು ಮಾಡಬಾರ್ದು, ನೀನು ಹೊಟ್ಟೆ ತುಂಬ ಊಟ ಮಾಡಬೇಕು. ಹಾಂ.
ಹಾಂ ಆಯ್ತಪ್ಪ ಸರಿ, ಹೇ ಹಂಗೆ ಇರ್ತೀನಿ ಹೇಳು, ನೀನು ಹೇಳ್ದಂಗೆ ಆಗಲಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಚೆನ್ನಾಗಿರ್ತೀನಿ. ಮಲ್ಲಿ, ರಾಜ ಎಲ್ಲೋದ್ನೆ? ರಾಜ ಬಂದ್ರೆ ಟೌನ್ಗೆ ಹೋಗ್ಬಿಟ್ಟು ಸೇಬೆಹಣ್ಣು, ಕಿತ್ಲೆಹಣ್ಣು, ದ್ರಾಕ್ಷಿ ಹಣ್ಣು, ಆಮೇಲೆ ಸಪೋಟ ಹಣ್ಣು, ಎಲ್ಲ ಹಣ್ಣು ಒಂದೊಂದು ಕೆಜಿನ ತಗೊಂಬರ್ಬೇಕಂತೆ ಅತ್ತೆ ಹೇಳ್ತು ಅಂತ ಹೇಳಂಗ. ಎಲ್ಲಿ ಹೊಲ್ತಕ್ಕೆ ಹೋಗಿರ್ಬೇಕೇನೋ, ನಾನೇನಾನ ಇದ್ರೆ ನಾನೇ ಹೇಳ್ತೀನಿ, ನಾನು ಇರ್ಲಿಲ್ಲ ಅಂದ್ರೆ ನೀನು ಹೇಳಿ ಕಳ್ಸಂಗ ರಾಜನ್ ಇವತ್ತು ಟೌನ್ಗೆ ಹೋಗಿ ತರಬೇಕಂತೆ ಎಲ್ಲ ಹಣ್ಣು ಅಂತಾನೆ. ಹಾಂ, ಈಗ ಹೋಗಿ ಯಾತಾದ್ರೂ ಮೊಟ್ಟೆ ಪಲ್ಯ ಮಾಡಿ ಚಪಾತಿನ ದೋಸೆನ ಒಯ್ಕೊಡು ನಮ್ಮ ಅಮ್ಮನಿಗೆ. ಹಾಂ, ತಿನ್ಲಿ. ಸರಿ ಅತ್ತೆ ಆಯ್ತು, ಮೊಟ್ಟೆ ಇಲ್ಲ ಈಗ ಮನೆಯಾಗೆ, ಹೋಗಿ ತರಬೇಕು. ಹೋಗಿ ಅಂಗಡಿಯಾಗಿರ್ತವೆ, ತಾಂಬರಗ್ ಹೋಗಿ, ಇಲ್ಲಾಂದ್ರೆ ಯಾರ ಮನೆಗಾದ್ರೂ ನಾಟಿ ಮೊಟ್ಟೆ ಇಸ್ಕೊಂಬ. ಹ್ಞೂ, ನಿಮ್ಮ ಅಮ್ಮ ಮನೆಗೆ ಇರ್ಬೇಕೇನೋ ನಾಟಿ ಮೊಟ್ಟೆ, ಹೋಗು ಇಸ್ಕೊಬರಗು. ಒಂದು 10 15 ಎಷ್ಟು ಇದಾವ ಅಷ್ಟು ಇಸ್ಕೊಂಬ, ತೀರನ ದುಡ್ಡು ಕೊಡಕ್ಕಾಗುತ್ತೆ, ಎಷ್ಟಾದ್ರೂ ಆಗ್ಲಿ. ಅಯ್ಯೋ, ನಮ್ಮ ಅಮ್ಮ ಮನೆಗೆ ಐದವತ್ತೆ, ದುಡ್ಡೇನು ಬೇಡ ಬಿಡ್ರಿ, ಹೋಗಿ ಹಂಗೆ ಇಸ್ಕೊಬತ್ತೀನಿ. ಬೇಡ ಬೇಡ, ನಿಮ್ಮ ಅಮ್ಮ ಮನೆನೇ ಆಗ್ಲೇಳು, ದುಡ್ಡು ಕೊಟ್ಟೆ ತಗೊಂಬ. ಹಾಂ, ಪುಕ್ಸಟ್ಟೆ ಏನು ಬೇಡ ನಮ್ಗೇನು. ಹೋಗಿ ದುಡ್ಡು ತಗೊಂಡೋಗಿ ಕೊಟ್ಟು ತಾಂಬರಗ್ ಹೋಗಿ, ಹೋಗಿ ಮೊದ್ಲೋಗಿ ಐದವ ಇಲ್ವಾ ಅಂತೇಳಿ ಕೇಳ್ಕೊಂಬರಗು. ಸರಿ ಅತ್ತೆ ಆಯ್ತು, ಹೋಗಿ ಇದ್ರೆ ಇಸ್ಕೊಂಬತ್ತೀನಿ, ತೀರಾ ದುಡ್ಡ ಆಮೇಲೆ ಕೊಡೋಕ್ಕಾಗುತ್ತೆ ಬಿಡಿ, ನಾನು ಹೋಗಿ ಇಸ್ಕೊಬತ್ತೀನಿ. ಹ್ಞೂ ಸರಿ, ಹಂಗೆ ಮಾಡು, ಹೋಗು ಹೋಗು ಇಸ್ಕೊಬರೋಕೆ. ನಾಟಿ ಮೊಟ್ಟೆ ಆದರೆ ಚೆನ್ನಾಗಿರುತ್ತೆ. ಹಾಂ, ಆರೋಗ್ಯಕ್ಕೆ ಒಳ್ಳೇದು ನಾಟಿ ಮೊಟ್ಟೆ ತಿಂದ್ರೆ.
ನೀನು ಹೋಗು, ಹೊಲ್ದಕ್ಕೆ ಹೋಗಿ ಎಳ್ನೀರು ಕಿತ್ಕೊಂಬರಕ್ ಹೋಗಿ. ಅಯ್ಯೋ ಅಮ್ಮ, ಈಗಲೇ ಎಲ್ಲ ಒಂದೇ ಸರಿ ಅಂದ್ರೆ ಏನು ಬೇಡ, ಸುಮ್ಮನಿರು. ಯಾವಾಗಾದ್ರೂ ಕಿತ್ಕೊಂಬರುತ್ತೆ ಅಪ್ಪಯ್ಯ. ಈಗಿನ ಬಂದೈತೆ. ಯಪ್ಪ ಬಾರಪ್ಪ, ಕುಕ್ಕ ಬಾ ನೀನು. ಹ್ಞೂ, ಮಾತಾಡೋಣ. ನನ್ನ ಮೇಲೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದೆ, ನಾನು ಕ್ಷಮಿಸ್ಬಿಡಪ್ಪ, ಏನೋ ತಿಳಿದೆ ತಪ್ಪು ಮಾಡ್ಬಿಟ್ಟೆ. ಹಾಂ.
ಇರಲಿ ಬಿಡಮ್ ನೇತ್ರಮ್ಮ, ಈಗ ಅದೆಲ್ಲ ಯಾಕೆ, ಮುಗ್ದೋಗೈತೆ. ಹೇ, ಬಿಡು, ನಾನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಸುಮ್ಮನೆ ಬಿಟ್ಟಾಕಿ ಆರಾಮಾಗಿರು. ಹ್ಞೂ, ಮನಿಕ ಯಾತನ ತಿಂಡಿ ಮಾಡಿಕೊಡ್ತಾರೆ, ತಿಂದು ಸ್ವಲ್ಪ ಹೊತ್ತು ಎಲ್ಲಾದ್ರೂ ದೇವಸ್ಥಾನಕ್ಕೋ ಎಲ್ಲಾದರೂ ಹೋಗ್ಬಾ. ಹ್ಞೂ, ನಾನು ಇಲ್ಲೇನೆ ಹೋಗಿ ಬರ್ತೀನಿ, ಒಂದು ಸ್ವಲ್ಪ ಕೆಲಸ ಐತಿ ಪಂಚಾಯತಿದಾಗೆ, ಹೋಗಿ ಬರ್ತೀನಿ.
ಹ್ಞೂ ಸರಿಯಪ್ಪ, ಆಯಿತು, ಹೋಗ್ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.